ಈಗಿನ ಕಾಲದಲ್ಲಿ ಮದುವೆಗೆ ಮುಂಚೆ ಎಲ್ಲರೂ ಫೋನಲ್ಲಿ ಮಾತಾಡ್ಕೊಳ್ತಾರೆ. ನನಗೂ ರಘು ಅವ್ರ ಜೊತೆ ಮಾತಾಡಬೇಕು ಅನ್ನೋ ಆಸೆ ತುಂಬ ಇದೆ. ಆದರೆ ಅವ್ರ ಫೋನ್ ನಂಬರು ಕೊಟ್ಟಿಲ್ಲ, ನನ್ನ ಫೋನ್ ನಂಬರು ಕೇಳಲಿಲ್ಲ. ನಾನು ಹಾಗೆ ಹೇಗೆ ಕೇಳೋದು? ಈ ವಿಷಯ ಏನಾದರೂ ಚಿಕ್ಕಮ್ಮಂಗೆ ಗೊತ್ತಾದರೆ ಮುಗೀತು ನನ್ನ ಕತೆ. ಇನ್ನೇನು ಮಾಡೋದು? ಇನ್ನೊಂದು 3-4 ತಿಂಗಳು, ಆಮೇಲೆ ನಾನು ರಘು ಇಬ್ಬರು ಒಟ್ಟಿಗೆ ಇರ್ತೀವಲ್ಲ. ಇಲ್ಲಿ ರಚನಾ ಮದುವೆಗೆ ಮುಂಚೆ ಎಲ್ಲರೂ ಒಬ್ರಿಗೊಬ್ರು ಚೆನ್ನಾಗಿ ಮಾತಾಡ್ಕೊಳ್ತಾರೆ. ನಾನು ರಘು ಜೊತೆ ಮಾತಾಡಬೇಕು ಅನ್ನೋ ಕನ್ಸು ಕಾಣ್ತಿರ್ತಾಳೆ. ಆದರೆ ರಘುಗೆ ಇದು ಯಾವುದ್ರ ಬಗ್ಗೆನೂ ಯೋಚನೆ ಕೂಡ ಇರಲ್ಲ. ಅವನಾಯ್ತು, ಅವನ ಕೆಲಸ ಆಯ್ತು ಅಂತ ಅವನಿರ್ತಾನೆ. ಈ ಕಡೆ ರಂಜಿತಾ ಅಣ್ಣನ ಮದುವೆವರೆಗೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದೇ ಬೇಡ ಅಂತ ಆರಾಮಾಗಿ ಮಲಗಿರ್ತಾಳೆ. ಅಷ್ಟೊತ್ತಿಗೆ ಅವಳಿಗೊಂದು ಫೋನ್ ಬರುತ್ತೆ. ರಂಜಿತಾ ಯಾರು ಫೋನ್ ಮಾಡಿರೋದು ಅಂತ ನೋಡಲ್ಲ. ಅವಳ ಮನ್ಸಲ್ಲಿ ನನಗಿನ್ ಯಾರು ಫೋನ್ ಮಾಡ್ತಾರೆ, ರಾಜೀವೇ ಫೋನ್ ಮಾಡಿರ್ತಾರೆ ಅಂತ ಮಾತಾಡಕ್ ಶುರು ಮಾಡ್ತಾಳೆ. ಹಲೋ, ನೀವು ನನಗೆ ಇಷ್ಟೊತ್ತಿಗೆ ಫೋನ್ ಮಾಡ್ತೀರೋ ಅಂತ ನಾನು ಕಾಯ್ತಾ ಇದ್ದೆ ಗೊತ್ತಾ?
ಹೌದಾ? ಮತ್ತೆ ನಾನು ನಿಮ್ಮನ್ನು ನೋಡಕ್ಕೆ ಬಂದಾಗ ನೀವು ನನ್ನ ಹತ್ರ ಒಂದು ಮಾತು ಆಡಲಿಲ್ಲ. ಹಲೋ.
ಹಲೋ.
ರಂಜಿತಾ, ಮಲಗಿದ್ಯಾ? ನಾನು ಡಿಸ್ಟರ್ಬ್ ಮಾಡಿದೆ ಅನ್ಸುತ್ತೆ.
ಹಾಗೇನಿಲ್ಲ.
ಊಟ ಆಯ್ತಾ?
ಆಯ್ತು.
ಯಾಕೆ ಒಂಥರ ಭಯದಲ್ಲೇ ಮಾತಾಡ್ತಿದ್ಯಾ? ನನ್ ಕಂಡ್ರೆ ಭಯನಾ?
ಅದು ನೀವು ಸಡನ್ನಾಗಿ ಫೋನ್ ಮಾಡಿದ್ರಲ್ಲ, ಏನು ಮಾತಾಡಬೇಕು ಅಂತ ಗೊತ್ತಾಗ್ಲಿಲ್ಲ.
ಹೌದಾ? ಮತ್ತೆ ನಿಮ್ಮ ಫೋನ್ಗೋಸ್ಕರನೇ ಕಾಯ್ತಾ ಇದ್ದೆ ಅಂತ ಹೇಳ್ದೆ.
ಅದು
<laughs> ನನ್ನ ಫೋನ್ಗೋಸ್ಕರನೇ ಕಾಯ್ತಾ ಇದ್ದೆ, ಆದರೆ ನಾನು ಫೋನ್ ಮಾಡಿದ ತಕ್ಷಣ ನಿಂಗೇನೋ ಒಂಥರ ನಾಚಿಕೆ, ಭಯ ನನ್ನ ಜೊತೆ ಮಾತಾಡೋಕ್ಕೆ ಅಲ್ವಾ?
ನೀವು ಹೇಗೆ ತಿಳ್ಕೊತೀರೋ ಹಾಗೆ.
ಆಹಾ, ಕಳ್ಳಿ ರಂಜಿತಾ, ನಿಮ್ಮ ಅಣ್ಣನ ಮದುವೆ ಇನ್ನೂ 5 ತಿಂಗಳಂತೆ. ನೀನಾದರೂ ನಿಮ್ಮ ತಂದೆ ತಾಯಿಗೆ ಹೇಳ್ಬಾರ್ದಾ, ಹುಡುಗಿ ಮನೆಯವ್ರ ಹತ್ರ ಮಾತಾಡಿ ಆದಷ್ಟು ಬೇಗ ಅಣ್ಣನ ಮದುವೆ ಮಾಡಿ ಅಂತ?
ನಾನು ಯಾಕೆ ಹೇಳಬೇಕು?
ಏನು ಹೀಗೆ ಕೇಳ್ತಿದ್ಯಾ? ಅವರಿಬ್ರು ಮದುವೆ ಆದ ತಕ್ಷಣ ನಮ್ಮಿಬ್ರು ಮದುವೆ ಅಲ್ವಾ? ಅದಕ್ಕೆ ನಿನ್ನ ನೋಡ್ದಾಗ್ಲಿಂದ ನಾನು ಎಷ್ಟೊತ್ತಿಗೆ ಮದುವೆ ಆಗ್ತೀನೋ ಅಂತ ಅನ್ನಿಸ್ತಾ ಇದೆ ಗೊತ್ತಾ?
ಹಾ, ಬಂದೆ. ಅದು ಅಮ್ಮ ಕರೀತಾ ಇದ್ದಾರೆ.
ಹೌದಾ, ಸರಿ. ಅದೇನು ಕೇಳ್ಕೊಂಡು ಬಂದು ಆಮೇಲೆ ಫೋನ್ ಮಾಡು. ನಿನ್ನ ಫೋನ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ಓಕೆನಾ? ಬಾಯ್.
ಇವ್ರಿಗೆ ಯಾಕೆ ನಾನು ಫೋನ್ ಮಾಡಬೇಕು? ನಾನೇನು ಇವ್ರನ್ನ ಪ್ರೀತಿ ಮಾಡ್ತಾ ಇದ್ದೀನ? ಸುಮ್ಮನೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡ್ತಾರೆ. ಈ ವಿಷಯನ ಈಗಲೇ ರಾಜೀವ್ ಹತ್ರ ಹೇಳಬೇಕು.
ಹಾಯ್ ರಂಜಿತಾ, 100 ವರ್ಷ ಆಯಸ್ಸು ನಿಂಗೆ. ನಾನು ಈಗ ತಾನೇ ಅನ್ಕೊಳ್ತಿದ್ದೆ ರಂಜಿತಂಗೆ ಫೋನ್ ಮಾಡಬೇಕು ಅಂತ, ಅಷ್ಟರಲ್ಲಿ ನೀನೇ ಮಾಡಿದೆ.
ರಾಜೀವ್, ನಾನು ನಿಮ್ಗೊಂದು ವಿಷಯ ಹೇಳಕ್ ಫೋನ್ ಮಾಡಿದೆ. ಏನು ಗೊತ್ತಾ, ನನ್ನ ಪಾಡಿಗೆ ನಾನು ಮಲಗಿದ್ದೆ, ಫೋನ್ ರಿಂಗ್ ಆಯಿತು. ನನಗೆ ಇನ್ಯಾರು ಫೋನ್ ಮಾಡ್ತಾರೆ ನೀವು ಬಿಟ್ರೆ ಹಾಗನ್ಕೊಂಡು ಹಲೋ, ನಿಮ್ಮ ಫೋನ್ಗೋಸ್ಕರನೇ ಕಾಯ್ತಾ ಇದ್ದೆ ಅಂತ ಹೇಳ್ಬಿಟ್ಟೆ. ಆದರೆ ಫೋನ್ ಮಾಡಿದ್ದು ಯಾರು ಗೊತ್ತಾ?
ಯಾರು?
ರಾಹುಲ್.
ರಾಹುಲ್ಲ?
ಅದೇ ರಾಜೀವ್, ನನ್ನ ನೋಡಕ್ ಬಂದಿದ್ರಲ್ಲ ಅವರೇ, ಅವ್ರ ಹೆಸರೇ ರಾಹುಲ್.
ಓ, ಅವರಾ? ಏನಂತೆ?
ನೀನಾದ್ರೂ ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ಬಾರ್ದಾ? ನಿಮ್ಮ ಅಣ್ಣನ ಮದ್ವೆ ಆದ್ಮೇಲೆ ನಮ್ಮ ಮದ್ವೆ ಅಂತ ಹೇಳ್ತಿದಾರಲ್ಲ, ಆದಷ್ಟು ಬೇಗ ಅಣ್ಣನ ಮದ್ವೆ ಮಾಡು ಅಂತ ಹೇಳ್ಬಾರ್ದಾ ಅಂತ ಕೇಳ್ತಾ ಇದಾರೆ. ನನ್ನ ಕಷ್ಟ ನನಗೆ. ಅವ್ನ ಮದ್ವೆ ಆಗಿದ ತಕ್ಷಣ ನಾನು ನಿಮ್ಮ ಜೊತೆ ಬಂದ್ಬಿಡೋಣ ಅಂತ ಯೋಚನೆ ಮಾಡ್ತಿದ್ದೆ, ಇವ್ರು ಬೇರೆ.
ರಂಜಿತಾ, ಒಂದು ಕೆಲಸ ಮಾಡು. ರಾಹುಲ್ ಇನ್ನೊಂದ್ಸರಿ ನಿನಗೆ ಫೋನ್ ಮಾಡಿದ್ರೆ ತುಂಬ ರೂಢಾಗಿ ಮಾತಾಡು. ಅವನಿಗೆ ಅನ್ನಿಸ್ಬಿಡ್ಬೇಕು, ಯಪ್ಪ ಈ ಹುಡುಗಿ ನನಗೆ ಬೇಡ ಅಂತ. ಆ ರೀತಿ ನಡ್ಕೋಬೇಕು ನೀನು. ನೀನಾಗೆ ಯಾವುದೇ ಕಾರಣಕ್ಕೂ ಅವನಿಗೆ ಫೋನ್ ಮಾಡಬೇಡ, ಗೊತ್ತಾಯ್ತಾ? ಅವಾಗ ಅವನೇ ಅವರಪ್ಪ ಅಮ್ಮಂಗೆ ನನ್ಗೆ ಆ ಹುಡುಗಿ ಬೇಡ ಅಂತ ಹೇಳ್ತಾನೆ.
ಅಕಸ್ಮಾತ್ ಅಪ್ಪ ಅಮ್ಮ ಯಾಕೆ ಆ ರೀತಿ ಎಲ್ಲ ಮಾತಾಡ್ದೆ ಅಂತ ಕೇಳಿದ್ರೆ ನಾನು ಏನಂತ ಉತ್ತರ ಕೊಡ್ಲಿ?
ಈಗ ಯಾಕೆ ಆ ಯೋಚನೆ? ಅವ್ರು ಕೇಳ್ದಾಗ ನೋಡ್ಕೊಳ್ಳೋಣ ಬಿಡು.
ರಾಜೀವ್, ರಾಹುಲ್ ಮತ್ತೆ ಮತ್ತೆ ನನಗೆ ಫೋನ್ ಮಾಡ್ತಾನೆ ಇದ್ದಾರೆ. ಅದೇ ನಂಬರಿಂದ ನನಗೆ ಫೋನ್ ಬರ್ತಾ ಇದೆ.
ಹೌದಾ ರಂಜಿತಾ, ನೀನು ಅವನ ನಂಬರ್ನ ಸೇವ್ ಮಾಡ್ಕೊ. ಆಮೇಲೆ ಇನ್ನೊಂದು ವಿಷಯ, ಎರಡು ಸರಿ ಫೋನ್ ಮಾಡಿದ್ರು ತಗೋಬೇಡ. ಮತ್ತೆ ಮತ್ತೆ ಫೋನ್ ಮಾಡ್ತಿದ್ರೆ ಆಗ ತಗೊಂಡು ಎರಡು ಸರಿ ಮಾಡಿದ್ರಿ ಅಲ್ವಾ, ನಾನು ತಗೊಳ್ಳಿಲ್ಲ ಅಂದರೆ ಅದರ ಅರ್ಥ ನಾನು ಬ್ಯುಸಿ ಇದ್ದೀನಿ ಅಂತ, ನೀವೇನಕ್ಕೆ ನನಗೆ ಪದೇ ಪದೇ ಫೋನ್ ಮಾಡಿ ಡಿಸ್ಟರ್ಬ್ ಮಾಡ್ತಿದ್ದೀರಾ ಅನ್ನೋ ಥರನೇ ಮಾತಾಡು, ಗೊತ್ತಾಯ್ತಾ?
ಹ್ಞೂ ಸರಿ. ನೋಡಿ, ಮತ್ತೆ ಮತ್ತೆ ಫೋನ್ ಮಾಡ್ತಾನೆ ಇದ್ದಾರೆ.
ಸರಿ, ಏನಾದರೂ ಇದ್ದರೆ ಮೆಸೇಜ್ ಮಾಡು. Okay, bye.
ಹೇಗೋ ಆರಾಮಾಗಿ ನಾನು ರಾಜೀವ್ ಮಾತಾಡ್ಕೊಂಡಿದ್ವಿ, ಮಧ್ಯದಲ್ಲಿ ಇವ್ರು ಬೇರೆ.
ಹಲೋ
ಹ್ಞೂ.
ರಂಜಿತಾ, ಬ್ಯುಸಿನಾ? ಫೋನೇ ತಗೊಳ್ತಿಲ್ಲ? ನಾನು ಆಗ ಫೋನ್ ಮಾಡಿದಾಗ ಬ್ಯುಸಿ ಅಂತ ಬರ್ತಿತ್ತು.
ಬಿಸಿ ಅಂತ ಬರ್ತಿತ್ತು ತಾನೆ? ನೀವು ಎರಡು ಸರಿ ಫೋನ್ ಮಾಡಿದಾಗ್ಲೂ ನಾನು ಫೋನ್ ರಿಸೀವ್ ಮಾಡಲಿಲ್ಲ ಅಂದ್ರೆ ಅದ್ರ ಅರ್ಥ ನನಗೇನೋ ಕೆಲಸ ಇದೆ, ನಾನು ಬ್ಯುಸಿಯಾಗಿದ್ದೀನಿ ಅಂತ. ಪದೇ ಪದೇ ಫೋನ್ ಮಾಡಿ ಯಾಕೆ ಡಿಸ್ಟರ್ಬ್ ಮಾಡ್ತೀರಾ?
ಓಹ್ ಹೌದಾ, ಸಾರಿ ರಂಜಿತಾ, ನಾನು ನಿನ್ನ ಜೊತೆ ಮಾತಾಡಬೇಕು ಅನ್ನೋ ಆಸೆಗೆ ಫೋನ್ ಮಾಡಿದೆ, ಡಿಸ್ಟರ್ಬ್ ಆಯಿತಾ?
ಅದನ್ನ ಬೇರೆ ಬಾಯ್ ಬಿಟ್ಟು ಹೇಳ್ಬೇಕಾ?
ಓಕೆ ಓಕೆ, ಸಾರಿ. ನಿಂಗೆ ಯಾವಾಗ ಫ್ರೀ ಆಗುತ್ತೋ ಆವಾಗಲೇ ಫೋನ್ ಮಾಡು. ನಿನ್ನ ಫೋನ್ಗೋಸ್ಕರ ಕಾಯ್ತಾ ಇರ್ತೀನಿ. ಬಾಯ್.
ಇದೇ ಥರ 3ರಿಂದ 4 ತಿಂಗಳು ಕಳೆದು ಹೋಗುತ್ತೆ. ರಾಹುಲ್ ತಾನಾಗೆ ಫೋನ್ ಮಾಡಿದ್ರು ರಂಜಿತಾ ತುಂಬಾ ರೂಡಾಗಿ ಮಾತಾಡ್ತಿರ್ತಾಳೆ. ಆದ್ರೆ ರಂಜಿತಾ ತಾನಾಗೆ ರಾಹುಲ್ಗೆ ಫೋನ್ ಮಾಡ್ತಿರಲ್ಲ. ರಾಜೀವ್ ಜೊತೆ ಮಾತಾಡ್ಕೊಂಡು ಖುಷಿಯಾಗಿರ್ತಾಳೆ. ರಾಜೀವ್ ಏನೇನು ಹೇಳ್ತಾನೋ ಅದನ್ನೇ ಮಾಡ್ತಿರ್ತಾಳೆ. ನೋಡ್ತಾ ನೋಡ್ತಾ ರಘು ರಚನಾ ಮದ್ವೆ ದಿನ ಬಂದೇ ಬಿಡುತ್ತೆ.
ರಘು, ನಿಮ್ಮನ್ನು ನೋಡಿ ನನಗೆ ತುಂಬಾ ಖುಷಿ ಆಗ್ತಿದೆ. Happy married life. ಯಾವಾಗಲೂ ಜೀವನದಲ್ಲಿ ಇದೇ ಥರ ನಗ್ನಗ್ತಾ ಖುಷಿಯಾಗಿರಿ. Thank you sir, thank you so much sir. ಅವರು ನಮ್ಮ ತಾಯಿ, ಅವರು ನಮ್ಮ ತಂದೆ.
ಅಂದ್ರೆ ನಮ್ ರಘು ನಿಮಗ್ ಮೊದ್ಲೇ ಗೊತ್ತಿತ್ತಾ?
ಗೊತ್ತಾ ಏನಮ್ಮ, ರಘು ಅವರು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬಂದು ಮಕ್ಕಳಿಗೆಲ್ಲ ಪಾಠ ಹೇಳ್ಕೊಡ್ತಾರೆ. ಅವ್ರ ಟೀಚಿಂಗ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಸರ್? ನಮ್ಮ ತಂದೆ ತಾಯಿ ನಿಮ್ಗೆ ಹೇಗೆ ಗೊತ್ತು?
ಏನ್ ರಘು ಅವ್ರೆ ಈ ರೀತಿ ಕೇಳ್ತಿದ್ದೀರಾ? ನಿಮ್ ತಂಗಿನೇ ಅಲ್ವಾ ನನ್ ಮಗಂಗ್ ತಂದ್ಕೊಳ್ತಾ ಇರೋದು?
ಹೌದಾ? ಏನ್ ರಘು, ಹೌದಾ ಅಂತ ಕೇಳ್ತಿದ್ದೀರಲ್ಲ, ಯಾಕೆ ನಿಮ್ಗೆ ಈ ವಿಷಯನೇ ಗೊತ್ತಿಲ್ವಾ?
ಅದು ಅಂದ್ರೆ ನಮ್ ರಂಜಿತಂಗೆ ಮದ್ವೆ ಫಿಕ್ಸ್ ಆಗಿರೋ ವಿಷಯ ಗೊತ್ತು, ಹುಡ್ಗ ನಿಮ್ ಮಗನೇ ಅನ್ನೋದು ಗೊತ್ತಿಲ್ಲ ಅಷ್ಟೇ. ಪಾಪ ರಘುಗೆ ಯಾವ ವಿಷಯನೂ ತನ್ನ ತಂದೆ ತಾಯಿ ತಿಳಿಸ್ತಾನೆ ಇರಲ್ಲ. ತಕ್ಷಣಕ್ಕೆ ಅವನಿಗೆ ತುಂಬಾ ಬೇಜಾರಾದ್ರೂ ಮದ್ವೆ ದಿನ ನಾನ್ಯಾಕೆ ನನ್ನ ಖುಷಿ ಹಾಳು ಮಾಡ್ಕೋಬೇಕು ಅಂತ ಏನನ್ನು ಮನ್ಸಲ್ಲಿ ಇಟ್ಕೊಳ್ದೆ, ಯಾರಿಗೂ ಏನೋ ತನ್ನ ಬೇಸರನ್ನ ತೋರಿಸ್ಕೊಳ್ದೆ ಖುಷಿ ಖುಷಿಯಾಗಿರಕ್ಕೆ ಪ್ರಯತ್ನ ಪಡ್ತಿರ್ತಾನೆ.
ಹಾಂ, ಹೌದು ಸರ್. ಅಂದಹಾಗೆ ಅಳಿಯಂದ್ರಲ್ಲಿ? ಅವನಿಗೇನೋ ಇವತ್ತು ಕಾಲೇಜಲ್ಲಿ ಮೀಟಿಂಗ್ ಅಂತೆ, ಹಾಗಾಗಿ ಒಂದು ಅರ್ಧ ಗಂಟೆ ಬಿಟ್ಕೊಂಡು ಬರ್ತೀನಿ, ನೀವು ಹೋಗಿರಿ ಅಂದ. ನಾವು ಬಂದ್ವಿ.
ಏನಮ್ಮ ರಂಜಿತಾ, ಯಾಕೇನೂ ಮಾತಾಡ್ತಾನೆ ಇಲ್ಲ? ಅಂತೂ ಇಂತೂ ನಿಮ್ಮ ಅಣ್ಣನ ಮದ್ವೆ ಆಯ್ತು. ನೆಕ್ಸ್ಟು ನೀನ್ ನಮ್ಮ ಮನೆಗೆ ಸೊಸೆಯಾಗಿ ಬರೋದೆ. <laughs>
ಹೌದು ಹೌದು, ನೋಡಿ ಮದ್ವೆ ಅಂದ ತಕ್ಷಣ ನಾಚ್ಕೊಂಡು ಹೊರಟೆ ಹೋದ್ದು ನನ್ನ ಮಗಳು. ಸರಿ ಸರಿ, ಇನ್ನು ವಿಶ್ ಮಾಡೋಕ್ಕೆ ತುಂಬ ಜನ ಇದ್ದಾರೆ, ನಾವೆಲ್ಲರೂ ಆಮೇಲೆ ಮಾತಾಡೋಣ. ಹಾಯ್ ರಂಜಿತಾ, ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಚೆನ್ನಾಗಿದ್ದೀನಿ ರಂಜಿತಾ. ನಾವಿಬ್ರೆಲ್ಲಾದರೂ ಆಚೆ ಹೋಗಿ ಬರೋಣ, ಬರ್ತೀಯಾ?
ಏನ್ ನೀವು ಯಾವಾಗ ನೋಡಿದ್ರು ಫೋನಲ್ಲಿ ನಿಮ್ಮ ಜೊತೆ ಮಾತಾಡ್ತಿರ್ಬೇಕು, ಇಲ್ಲ ನಿಮ್ಮ ಜೊತೆ ಸುತ್ತಾ ಇರ್ಬೇಕಾ? ಸಮಯ ಸಂದರ್ಭ ಏನೂ ಗೊತ್ತಾಗಲ್ವಲ್ಲ ನಿಮಗೆ. ಇವತ್ತು ಅಣ್ಣನ ಮದ್ವೆ ಇಟ್ಕೊಂಡು ನಾನು ನಿಮ್ಮ ಜೊತೆ ಬೀದಿ ಬೀದಿ ಸುತ್ತಕ್ಕಾಗತ್ತಾ?
ಅಯ್ಯೋ, ತುಂಬ ದೂರ ಏನಿಲ್ಲ ರಂಜಿತಾ, ಇಲ್ಲೇ ಸುಮ್ಮನೆ ಒಂದು ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ.
ಏನೇ ಆಗಿರಲಿ, ನಾನಂತೂ ಇವಾಗ ನಿಮ್ಮ ಜೊತೆ ಬರಲ್ಲ. ನೀವು ನನ್ನ ಏನು ಅಂತ ತಿಳ್ಕೊಂಡಿದ್ದೀರಾ? ನಾನು ಎಷ್ಟೇ ಬ್ಯುಸಿ ಇದ್ರು, ನಾನು ಏನೇ ಕೆಲಸ ಮಾಡ್ತಿದ್ರು ಎಲ್ಲ ಬಿಟ್ಟು ನೀವು ಫೋನ್ ಮಾಡಿದ ತಕ್ಷಣ ನಾನು ರಿಸೀವ್ ಮಾಡಿ ಮಾತಾಡ್ಬಿಡ್ಬೇಕು. ನೀವು ಎಲ್ಲಿ ಕರಿತೀರೋ ಅಲ್ಲಿಗೆ ನಾನು ಬರಬೇಕು ಅಲ್ವಾ? ಮದ್ವೆಗೆ ಮುಂಚೆನೆ ನೀವು ನನ್ನ ಫ್ರೀಡಮ್ನ ಕಿತ್ಕೊಳ್ತಾ ಇದ್ದೀರಾ ಅಂತ ನನಗೆ ಅನ್ನಿಸ್ತಾ ಇದೆ.
ಅಯ್ಯಯ್ಯೋ, ಆ ರೀತಿ ಏನೂ ಇಲ್ಲ ರಂಜಿತಾ. ನಿನ್ಗೇನಾದರೂ ಆ ರೀತಿ ಅನ್ಸಿದ್ರೆ ನೀನು ಬರಕ್ಕೆ ಹೋಗ್ಬೇಡ, ಸಾರಿ.
ನೀವು ಪದೇ ಪದೇ ಸಾರಿನೂ ಕೇಳ್ತೀರಾ, ಹಾಗೆ ತೊಂದರೆನೂ ಕೊಡ್ತೀರಾ.
ರಂಜಿತಾ, ನಾನು ಕರೆದಿರೋದ್ರಲ್ಲಿ ತಪ್ಪೇನಿದೆ? ನಾಳೆ ನಾನು ಮದುವೆ ಮಾಡ್ಕೊಳ್ಳೋ ಹುಡುಗಿನ ಒಂದು ರೌಂಡ್ ಇಲ್ಲೇ ಎಲ್ಲಾದರೂ ಹೋಗಿ ಬರೋಣ ಅಂತ ಕರೆಯೋದು ತಪ್ಪಾ? ಏನಪ್ಪ, ಅದು ಹೇಗೆ ಫ್ರೀಡಮ್ ಕಿತ್ಕೊಳ್ಳೋ ಹಾಗಾಗುತ್ತೆ?
ರಚನಾ ರಘು ಮದುವೆ ತುಂಬ ಗ್ರ್ಯಾಂಡಾಗಿ ಆಗುತ್ತೆ. ಮದುವೆ ಎಲ್ಲ ಆಗಿ ರಚನಾ ತನ್ನ ಅತ್ತೆ ಮನೆಗೆ ಬಂದ್ಮೇಲೆ,
ರಚನಾ, ಮದುವೆಗೆ ಮುಂಚೆ ನಾನು ನಿನ್ನ ಜೊತೆ ಫೋನಲ್ಲಿ ಮಾತಾಡಲಿಲ್ಲ, ನಿನ್ನನ್ನು ಒಂದೇ ಸಲ ನೋಡೋಕ್ಕೂ ಬರಲಿಲ್ಲ, ನಿನ್ನ ಎಲ್ಲೂ ಕರ್ಕೊಂಡು ಹೋಗಲಿಲ್ಲ. ಅದಕ್ಕೆ ನಿನಗೆ ಬೇಜಾರಾಗಿರ್ಬೋದು. ಆದರೆ ನನ್ನ ಪರಿಸ್ಥಿತಿ ಹಾಗೆ ಇತ್ತು. ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡ.
ನಿಜ ಹೇಳ್ಬೇಕಂದ್ರೆ ನನಗೆ ತುಂಬ ಬೇಜಾರಾಗಿತ್ತು. ಈಗ ನೀವು ಹೇಳಿದ ಮಾತು ಕೇಳಿ ತುಂಬ ಖುಷಿ ಆಯಿತು.
ನಾನು ಅವಾಗೆಲ್ಲ ರಜೆ ತಗೊಂಡ್ಬಿಟ್ಟಿದ್ರೆ ಇವಾಗ ನನಗೆ ರಜೆನೇ ಸಿಗ್ತಿರ್ಲಿಲ್ಲ. ಮದುವೆ ಆದಮೇಲೆ ಒಂದು ವಾರ ಎಲ್ಲಾದರೂ ಆಚೆ ಹೋಗಿ ಬರಬೇಕು ಅಂತ ಎಲ್ರಿಗೂ ಆಸೆ ಇರುತ್ತಲ್ವಾ? ಅದಕ್ಕೋಸ್ಕರ ನಿನ್ನ ಮೀಟ್ ಮಾಡೋದು, ಹೊರಗಡೆ ಸುತ್ತಾಡ್ಸೋದೆಲ್ಲ ಮಾಡಲಿಲ್ಲ. ಈಗ ನಾನು ಒಂದು ವಾರದ ಮಟ್ಟಿಗೆ ರಜೆ ತಗೊಂಡಿದ್ದೀನಿ. ಇಬ್ಬರು ಆರಾಮಾಗಿ ಎಲ್ಲಾದರೂ ಸುತ್ತಾಡ್ಕೊಂಡು ಬರೋಣ.
ಸರಿ ಆಯಿತು.
ಸರಿ ಬಾ, ಇಬ್ಬರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ.
ಅಯ್ಯೋ ದೇವ್ರೆ, ಅಣ್ಣನ ಮದುವೆ ಮುಗ್ದೇ ಹೋಯ್ತು. ಏನು ಮಾಡೋದಪ್ಪ? ಅವ್ರು ನೋಡಿದ್ರೆ ತುದಿ ಕಾಲಲ್ಲಿ ನಿಂತಿದ್ದಾರೆ. ಈ ರಾಜೀವ್ ನೋಡಿದ್ರೆ ಫೋನೇ ರಿಸೀವ್ ಮಾಡ್ತಿಲ್ಲ, ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ. ಹಲೋ ರಾಜೀವ್, ನಾನು ನಿಮ್ಗೆ ಅವಾಗ್ಲಿಂದ ಫೋನ್ ಮಾಡ್ತಾನೆ ಇದ್ದೀನಿ, ಎಲ್ಲಿ ಹೋಗಿದ್ರಿ? ಯಾಕೆ ಫೋನೇ ರಿಸೀವ್ ಮಾಡ್ತಿಲ್ಲ ನೀವು?
ಅದ ಮೊಬೈಲ್ ಮನೇಲಿ ಇಟ್ಬಿಟ್ಟು ನನ್ನ ಫ್ರೆಂಡ್ ಜೊತೆ ಎಲ್ಲ ಆಚೆ ಹೋಗಿದ್ದೆ, ಸಾರಿ.
ರಾಜೀವ್, ಅಣ್ಣನ ಮದುವೆ ಮುಗ್ದೋಯ್ತು. ನನಗಿವಾಗ ತುಂಬ ಭಯ ಆಗ್ತಿದೆ. ರಾಹುಲ್ ಮನೆಯವ್ರು ನೋಡಿದ್ರೆ ಮದುವೆ ಮಾಡ್ಕೊಡಿ ಅಂತ ತುದಿಗಾಲಲ್ಲಿ ನಿಂತಿದ್ದಾರೆ.
ಹೌದಾ? ಇವಾಗ ಏನು ಮಾಡೋದು ರಂಜಿತಾ? ನಾನು ಅದಕ್ಕೆ ಹೇಳ್ತಾನೆ ಇದ್ದೀನಿ ನಿನಗೆ, ನಿಮ್ಮ ಅಪ್ಪ ಅಮ್ಮನ ಹತ್ರ ಒಂದ್ಸರಿ ಮಾತಾಡಿ ನೋಡು ಅಂತ.
ಅದೆಲ್ಲ ಆಗೋ ಮಾತಲ್ಲ ರಾಜೀವ್, ಆಗೋದೇನಾದ್ರೂ ಇದ್ರೆ ಹೇಳಿ.
ನೀನು ಯಾಕೆ ನಮ್ಮ ಲವ್ಗೆ ನಿಮ್ಮ ಅಣ್ಣ ಅದಕ್ಕೆ ಸಪೋರ್ಟ್ ತಗೋಬಾರ್ದು?
ಒಂದ್ ವೇಳೆ ಅಪ್ಪ ಅಮ್ಮಂಗೆ ಈ ವಿಷಯ ಹೇಳಿ ಅವ್ರು ಬೇಡ ಅಂತ ಅಂದ್ರೆ ನಾನು ನಿಮ್ಮ ಜೊತೆ ಬರ್ತೀನಿ ಹೊರತು ಯಾವುದೇ ಕಾರಣಕ್ಕೂ ನಮ್ಮ ಅಣ್ಣಂದು ಅದಕ್ಕೆದು ಸಪೋರ್ಟ್ ನನಗೆ ತಗೊಳಲ್ಲ, ಅವ್ರು ನನಗೆ ಬೇಕಾಗೂ ಇಲ್ಲ.
ಯಾಕೆ ರಂಜಿತಾ ಹಾಗಂತಿದ್ಯಾ?
ನೋಡಿ ರಾಜೀವ್, ಯಾವುದಾದ್ರೂ ಒಂದು ದಾರಿ ಹುಡುಕಿ ಅಂತ ಹೇಳಿದ್ರೆ ನೀವು ಅವ್ರ ಸಪೋರ್ಟ್ ತಗೋ ಇವ್ರ ಸಪೋರ್ಟ್ ತಗೋ ಅಂತ ನನಗೆ ಅಡ್ವೈಸ್ ಮಾಡ್ತಿದ್ದೀರಲ್ಲ. ನೋಡಿ, ಮ್ಯಾಕ್ಸಿಮಮ್ ಅಂದರೆ ಇನ್ನೊಂದು ತಿಂಗಳು ಅಷ್ಟರಲ್ಲಿ ನನ್ನ ಮದುವೆ ಮಾಡಿಬಿಡ್ತಾರೆ.
ಹೌದಾ?
ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡಿ.
ಸರಿ ಸರಿ, ಏನಾದರೂ ಒಂದು ದಾರಿ ಹುಡುಕ್ತೀನಿ.
ಸರಿ, ಮನೆಯವರೆಲ್ಲ ಅಲ್ಲಿ ಅಣ್ಣ ಅದಕ್ಕೆ ಜೊತೆ ಇದ್ದಾರೆ. ನಾನು ಒಬ್ಬಳೇ ಇದ್ರೆ ಅವ್ರಿಗೆ ಡೌಟ್ ಬರುತ್ತೆ. ಯಾಕಂದ್ರೆ ರಾಹುಲ್ ಅವ್ರ ಅಪ್ಪ ಅಮ್ಮನೂ ನಮ್ಮನೆಗೆ ಬಂದಿದ್ದಾರೆ, ಹಾಗಾಗಿ.
ಸರಿ, ಓಕೆ, ಬಾಯ್.
ಈಗ ರಚನಾ ರಘು ಮದುವೆ ಆಗಿದೆ. ರಚನಾ ಸೊಸೆಯಾಗಿ ಮನೆಗೆ ಬಂದಾಯ್ತು. ಈಗ ರಂಜಿತಾ ಮದುವೆ ಬಗ್ಗೆ ಮನೇಲೆಲ್ಲರೂ ಯೋಚನೆ ಮಾಡ್ತಿದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.